ಲೋಕಲ್ ಪೊಲೀಸ್ನವರ ಸಹಾಯವನ್ನ ಪಡೆದುಕೊಂಡು ಈಗ ಚಿನ್ನಯ್ಯನನ್ನ ಇದೇ ರಸ್ತೆಯಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಇಲ್ಲಿ ಈ ಒಂದು ರಸ್ತೆಯಲ್ಲಿ ಬ್ಲಾಕ್ ಮಾಡುವಂಥ ಕೆಲಸವನ್ನ ಕೂಡ ಮಾಡಲಾಗಿದೆ. ಇನ್ನು ಪ್ರಮುಖವಾಗಿ ಈ ರಸ್ತೆಯಲ್ಲಿ ಯಾರ ಮನೆ ಇದೆ ಅನ್ನೋದು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇಲ್ಲಿ ಚಿನ್ನಯ್ಯ ಬಂದಿದ್ನ, ಯಾವ ಮನೆಯಲ್ಲಿದ್ದ ಅನ್ನೋದು ಆದರೆ ಸ್ಪಷ್ಟವಾದಂಥ ಮಾಹಿತಿ ಸಿಗ್ತಾ ಇಲ್ಲ. ಪೀಣ್ಯದ ಬಳಿ ಇರುವಂಥ ಒಂದು ಮನೆಗೆ ಕರ್ಕೊಂಡು ಬಂದಿದ್ದಾರೆ. ಈಗ ಆ ಒಂದು ತನಿಖಾ ತಂಡ, ಎಸ್ ಐ ಟಿ ತನಿಖಾ ತಂಡ ಇದೇ ಒಂದು ರಸ್ತೆಯಲ್ಲಿರುವಂಥ ಒಂದು ನಿವಾಸಕ್ಕೆ ಹೋಗಿ ಹೋಗಿದ್ದಾರೆ. ಇಲ್ಲಿ ಯಾರ ಮನೆ ಇದೆ ಅದು ಗೊತ್ತಿಲ್ಲ. ಆದರೆ ಇಲ್ಲಿ ಸ್ಥಳೀಯ ಪೊಲೀಸರು ಕೂಡ ಯಾವುದೇ ರೀತಿಯಾದಂತಹ ಮಾಹಿತಿ ಇಲ್ಲ. ಅಂದರೆ ಯಾರ ಮನೆಗೆ ಹೋಗಿರ್ಬೋದು ಅನ್ನೋದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗುತ್ತೆ. ಇಲ್ಲಿ ಏನು ಸಿಗುತ್ತೆ ಅಥವಾ ಯಾವ ವಿಚಾರಕ್ಕೋಸ್ಕರ ಒಂದು ಸರ್ಚಿಂಗ್ ಪರ್ಮಿಷನ್ ತೆಗೆದುಕೊಂಡು, ಸರ್ಚಿಂಗ್ ವಾರೆಂಟನ್ನು ತೆಗೆದುಕೊಂಡು ಇಲ್ಲಿಗೆ ಬಂದು ಸರ್ಚಿಂಗ್ ಮಾಡುವಂಥ ಕೆಲಸವನ್ನ ಮಾಡ್ತಾರೆ. ಸ್ಥಳ ಮಹಾಜರನ್ನ ಮಾಡುವ ಸಲುವಾಗಿ ಇಲ್ಲಿಗೆ ಬಂದಿದ್ದಾರೆ. ಪೀಣ್ಯದಲ್ಲಿರುವಂಥ ಒಂದು ನಿವಾಸ ಅಂದ್ರೆ ಇದು ಜಯಂತ್ ಅವರು ಇದ್ದಂಥ ಮನೆನ ಅನ್ನೋದು ಒಂದು ಕಡೆ ಪ್ರಶ್ನೆ ಆಗಿದೆ. ಆದ್ರೆ ಅಧಿಕೃತವಾದಂಥ ಮಾಹಿತಿ ಇನ್ನೂ ಕೂಡ ಸಿಕ್ಕಿಲ್ಲ. ಆದ್ರೆ ಪ್ರಮುಖವಾಗಿ ಈ ಒಂದು ಜಾಗದಲ್ಲಿ ಆತನನ್ನ ಚಿನ್ನಯ್ಯನನ್ನ ಕರ್ಕೊಂಡು ಹೋಗಿದ್ದಾರೆ. ಇಲ್ಲಿ ಕರ್ಕೊಂಬಂದು ಸ್ಥಳ ಮಹಾಜರನ್ನ ಮಾಡುವ ಸಲುವಾಗಿ ಬಂದಿದ್ದಾರಾ ಅಥವಾ ಏನಾದರೂ ಮಹತ್ವದ ಸಾಕ್ಷಿಗಳನ್ನ ಕಲೆ ಹಾಕುವ ಸಲುವಾಗಿ ಇಲ್ಲಿಗೆ ಕರೆದುಕೊಂಡು ಬರಲಾಗಿದೆಯಾ ಅನ್ನೋದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗುತ್ತೆ. ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಸೋಕೋ ಟೀಮ್ ಕೂಡ ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರೀಚ್ ಆಗುತ್ತೆ. ಇಲ್ಲಿ ನೋಡಿ, ಸ್ಥಳೀಯ ಮಟ್ಟದಲ್ಲಿ ಎಲ್ಲರೂ ಕೂಡ ಕುತೂಹಲದಿಂದ ನೋಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ನೋಡಿ, ಎಲ್ಲರೂ ಕೂಡ ನಾವು ನಿಮಗೆ ನಮ್ಮ ಕ್ಯಾಮ್ರಾಮನ್ ತೋರಿಸ್ತಿದ್ದಾರೆ. ಸ್ಥಳೀಯರಲ್ಲೂ ಕೂಡ ಒಂದು ಕುತೂಹಲ ಇದೆ, ಇಲ್ಲಿ ಯಾವ ಕಾರಣಕ್ಕೋಸ್ಕರ ಏನಾಗ್ತಾ ಇದೆ ಅಂತೇಳಿ. ಸೋಕೋ ಟೀಮ್ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರುತ್ತೆ. ಅಧಿಕಾರಿಗಳ ತಂಡ ಕೂಡ ಈಗ ಬರುತ್ತೆ. ಒಂದು ಕಡೆ ನೋಡಿ, ಕುತೂಹಲದಿಂದ ಎಲ್ಲರೂ ಕೂಡ ನೋಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇಲ್ಲಿ ಯಾರ ಮನೆಗೆ ಕರ್ಕೊಂಡ್ ಬಂದಿದ್ದಾರೆ, ಇದು ಯಾರಿದ್ದಿದ್ದು ಮನೆ, ಚಿನ್ನಯ್ಯ ಇದೇ ಮನೆಯಲ್ಲಿ ವಾಸ ಆಗಿದ್ನ ಅಥವಾ ಬೇರೆ ಯಾರಿಗಾದ್ರು ಸಂಬಂಧಪಟ್ಟಿದ್ದ ಮನೆನ ಅಥವಾ ಏನಿರಬಹುದು ಅನ್ನೋದು ಕುತೂಹಲ ಅಂತೂ ಇದ್ದೇ ಇದೆ. ನೋಡಿ, ನಾನು ಕೆಲವೇ ಕ್ಷಣಗಳಲ್ಲಿ ಪ್ರವೀಣ್, ನಾನು ಅಧಿಕಾರಿಗಳ ತಂಡ ಬರ್ತಾ ಇದೆ. ಅಧಿಕಾರಿಗಳಲ್ಲಿ ಮುಂದೆ ಹೋಗಿ ಯೂಟರ್ನ್ ತಗೊಂಡು ಬರ್ತಾರೆ. ಯೂಟರ್ನ್ ತಗೊಂಡು ಬಂದು ಈಗ ಅವರು ಕೂಡ ಒಳಗಡೆ ಹೋಗ್ತಾರೆ. ಆಗ ಒಂದು ಸ್ಪಷ್ಟವಾದಂತಹ ಚಿತ್ರಣ ಅಂತೂ ಸಿಕ್ಕೇ ಸಿಗುತ್ತೆ. ಇಲ್ಲಿ ಜಯಂತ್ ನಿವಾಸನ ಅಥವಾ ಬೇರೆ ಮಟ್ಟಣ್ಣವರ ನಿವಾಸ ಇತ್ತ ಅನ್ನೋದು ಅಧಿಕೃತವಾದಂತಹ ಮಾಹಿತಿ ಅಂತ ಸಿಕ್ಕಿಲ್ಲ. ಆದ್ರೆ ಸರ್ಚಿಂಗ್ ವಾರೆಂಟ್ ಅನ್ನ ತೆಗೆದುಕೊಂಡು ಇಲ್ಲಿಗೆ ಬಂದಿರೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇಲ್ಲಿ ಬಂದು ಆ ಇವತ್ತು ಎಷ್ಟೊತ್ತವರೆಗೂ ಇಲ್ಲಿ ತಲಾಶ್ ನಡೆಸ್ತಾರೆ ನೋಡಿ. ಒಂದು ಕಡೆ ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೂ ಮೋಹನ್ ಶೆಟ್ಟಿ ತಿಮರೋಡಿ ಅವರ ನಿವಾಸಕ್ಕೆ ಹೋದಂತ ಸಂದರ್ಭದಲ್ಲಿ ಹದಿನೇಳು ಗಂಟೆ ನಿರಂತರವಾಗಿ ತಲಾಶನ್ನ ಕೂಡ ಮಾಡಿದ್ರು. ಮತ್ತೊಂದು ಕಡೆ ಮತ್ತೊಂದು ಕಡೆ ನೋಡಿ, ಒಂದು ರಸ್ತೆಯಲ್ಲಿ ಯಾರನ್ನು ಕೂಡ ಹೋಗೋದಕ್ಕೆ ಬಿಡ್ತಾ ಇಲ್ಲ. ಒಂದು ಅರ್ಧ ಗಂಟೆ ಯಾರಿಗೂ ಕೂಡ ಹೋಗೋದಕ್ಕೆ ಇಲ್ಲಿ ಸ್ಥಳೀಯ ಪೊಲೀಸರು ಬಿಡ್ತಾ ಇಲ್ಲ. ನೋಡಿ, ಮೊದಲಿಗೆ ಇದೇ ರಸ್ತೆಯಲ್ಲಿ ಸಾಗಿದ್ರು, ಆದ್ರೆ ಇದೇ ಒಂದು ರೋಡ್ ಅನ್ನೋದು ಅವ್ರಿಗೆ ಗೊತ್ತಿರ್ಲಿಲ್ಲ. ನಾವು ಕೂಡ ಅವನ್ನ ಫಾಲೋ ಮಾಡ್ಕೊಂಡು ಹೋಗಿದ್ವಿ. ಆದ್ರೆ ಸ್ಥಳೀಯ ಪೊಲೀಸರು ಬಂದು ಸ್ಥಳೀಯ ಪೊಲೀಸರ ಸಹಾಯದಿಂದ ಈಗ ಇದು ಯಾವ ಮನೆ ಅನ್ನೋದು ಸ್ಪಷ್ಟವಾಗಿ ತಿಳಿಸ್ತಾರೆ. ಲೋಕಲ್ ಪೊಲೀಸ್ನವರ ಸಹಾಯವನ್ನ ಪಡೆದುಕೊಂಡು ಈಗ ಚಿನ್ನಯ್ಯನನ್ನ ಇದೇ ರಸ್ತೆಯಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಇಲ್ಲಿ ಈ ಒಂದು ರಸ್ತೆಯಲ್ಲಿ ಬ್ಲಾಕ್ ಮಾಡುವಂತ ಕೆಲಸವನ್ನ ಕೂಡ ಮಾಡಲಾಗಿದೆ. ಇನ್ನು ಪ್ರಮುಖವಾಗಿ ಈ ರಸ್ತೆಯಲ್ಲಿ ಯಾರ ಮನೆ ಇದೆ ಅನ್ನೋದು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇಲ್ಲಿ ಚಿನ್ನಯ್ಯ ಬಂದಿದ್ನ, ಯಾವ ಮನೆಯಲ್ಲಿದ್ದ ಅನ್ನೋದು ಆದ್ರೆ ಸ್ಪಷ್ಟವಾದಂಥ ಮಾಹಿತಿ ಸಿಗ್ತಾ ಇಲ್ಲ. ಪೀಣ್ಯದ ಬಳಿ ಇರುವಂತಹ ಒಂದು ಮನೆಗೆ ಕರ್ಕೊಂಡು ಬಂದಿದ್ದಾರೆ. ಈಗ ಆ ಒಂದು ತನಿಖಾ ತಂಡ, ಎಸ್ ಐ ಟಿ ತನಿಖಾ ತಂಡ ಇದೇ ಒಂದು ರಸ್ತೆಯಲ್ಲಿರುವಂತಹ ಒಂದು ನಿವಾಸಕ್ಕೆ ಹೋಗಿ ಹೋಗಿದ್ದಾರೆ. ಇಲ್ಲಿ ಯಾರ ಮನೆ ಇದೆ ಅದು ಗೊತ್ತಿಲ್ಲ. ಆದ್ರೆ ಇಲ್ಲಿ ಸ್ಥಳೀಯ ಪೊಲೀಸರು ಕೂಡ ಯಾವುದೇ ರೀತಿಯಾದಂತಹ ಮಾಹಿತಿ ಇಲ್ಲ. ಅಂದ್ರೆ ಯಾರ ಮನೆಗೆ ಹೋಗಿರ್ಬೋದು ಅನ್ನೋದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗುತ್ತೆ. ಇಲ್ಲಿ ಏನು ಸಿಗುತ್ತೆ ಅಥವಾ ಯಾವ ವಿಚಾರಕ್ಕೋಸ್ಕರ ಒಂದು ಸರ್ಚಿಂಗ್ ಪರ್ಮಿಷನ್ ತೆಗೆದುಕೊಂಡು, ಸರ್ಚಿಂಗ್ ವಾರೆಂಟ್ ಅನ್ನ ತೆಗೆದುಕೊಂಡು ಇಲ್ಲಿಗೆ ಬಂದು ಸರ್ಚಿಂಗ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಸ್ಥಳ ಮಹಾಜರನ್ನ ಮಾಡುವ ಸಲುವಾಗಿ ಇಲ್ಲಿಗೆ ಬಂದಿದ್ದಾರೆ. ಪೀಣ್ಯದಲ್ಲಿರುವಂತಹ ಒಂದು ನಿವಾಸ. ಅಂದ್ರೆ ಇದು ಜಯಂತ್ ಅವರು ಇದ್ದಂತಹ ಮನೆನ ಅನ್ನೋದು ಒಂದು ಕಡೆ ಪ್ರಶ್ನೆ ಆಗಿದೆ. ಆದ್ರೆ ಅಧಿಕೃತವಾದಂತಹ ಮಾಹಿತಿ ಇನ್ನೂ ಕೂಡ ಸಿಕ್ಕಿಲ್ಲ. ಆದ್ರೆ ಪ್ರಮುಖವಾಗಿ ಈ ಒಂದು ಜಾಗದಲ್ಲಿ ಆತನನ್ನ ಚಿನ್ನಯ್ಯನನ್ನ ಕರ್ಕೊಂಡು ಹೋಗಿದ್ದಾರೆ. ಇಲ್ಲಿ ಕರ್ಕೊಂಡ್ಬಂದು ಸ್ಥಳ ಮಹಾಜರನ್ನ ಮಾಡುವ ಸಲುವಾಗಿ ಬಂದಿದ್ದಾರಾ ಅಥವಾ ಏನಾದ್ರೂ ಮಹತ್ವದ ಸಾಕ್ಷಿಗಳನ್ನ ಕಲೆ ಹಾಕುವ ಸಲುವಾಗಿ ಇಲ್ಲಿಗೆ ಕರೆದುಕೊಂಡು ಬರಲಾಗಿದ್ಯಾ ಅನ್ನೋದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗುತ್ತೆ. ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಸೋಕೋ ಟೀಮ್ ಕೂಡ ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರೀಚ್ ಆಗುತ್ತೆ. ಇಲ್ಲಿ ನೋಡಿ, ಸ್ಥಳೀಯ ಮಟ್ಟದಲ್ಲಿ ಎಲ್ಲರೂ ಕೂಡ ಕುತೂಹಲದಿಂದ ನೋಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ನೋಡಿ, ಎಲ್ಲರೂ ಕೂಡ ನಾವು ನಿಮಗೆ ನಮ್ಮ ಕ್ಯಾಮ್ರಾಮನ್ ತೋರಿಸ್ತಿದ್ದಾರೆ. ಸ್ಥಳೀಯರಲ್ಲೂ ಕೂಡ ಒಂದು ಕುತೂಹಲ ಇದೆ, ಇಲ್ಲಿ ಯಾವ ಕಾರಣಕ್ಕೋಸ್ಕರ ಏನಾಗ್ತಾ ಇದೆ ಅಂತೇಳಿ. ಸೋಕೋ ಟೀಮ್ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರುತ್ತೆ. ಅಧಿಕಾರಿಗಳ ತಂಡ ಕೂಡ ಈಗ ಬರುತ್ತೆ. ಆ, ಒಂದು ಕಡೆ ನೋಡಿ, ಕುತೂಹಲದಿಂದ ಎಲ್ಲರೂ ಕೂಡ ನೋಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇಲ್ಲಿ ಯಾರ ಮನೆಗೆ ಕರ್ಕೊಂಡ್ ಬಂದಿದ್ದಾರೆ, ಇದು ಯಾರಿದ್ದಿದ್ದು ಮನೆ, ಚಿನ್ನಯ್ಯ ಇದೇ ಮನೆಯಲ್ಲಿ ವಾಸ ಆಗಿದ್ನಾ ಅಥವಾ ಬೇರೆ ಯಾರಿಗಾದ್ರು ಸಂಬಂಧಪಟ್ಟಿದ್ದ ಮನೆನಾ ಅಥವಾ ಏನಿರಬಹುದು ಅನ್ನೋದು ಕುತೂಹಲ ಅಂತೂ ಇದ್ದೇ ಇದೆ. ನೋಡಿ, ನಾನು ಕೆಲವೇ ಕ್ಷಣಗಳಲ್ಲಿ ಪ್ರವೀಣ್, ನಾನು ಅಧಿಕಾರಿಗಳ ತಂಡ ಬರ್ತಾ ಇದೆ. ಅಧಿಕಾರಿಗಳಲ್ಲಿ ಮುಂದೆ ಹೋಗಿ ಯೂಟರ್ನ್ ತಗೊಂಡು ಬರ್ತಾರೆ. ಯೂಟರ್ನ್ ತಗೊಂಡು ಬಂದು ಈಗ ಅವರು ಕೂಡ ಒಳಗಡೆ ಹೋಗ್ತಾರೆ. ಆಗ ಒಂದು ಸ್ಪಷ್ಟವಾದಂತಹ ಚಿತ್ರಣ ಅಂತೂ ಸಿಕ್ಕೇ ಸಿಗುತ್ತೆ. ಇಲ್ಲಿ ಜಯಂತ್ ನಿವಾಸನ ಅಥವಾ ಬೇರೆ ಮಟ್ಟಣ್ಣವರ ನಿವಾಸ ಇತ್ತ ಅನ್ನೋದು ಅಧಿಕೃತವಾದಂತಹ ಮಾಹಿತಿ ಅಂತ ಸಿಕ್ಕಿಲ್ಲ. ಆದ್ರೆ ಸರ್ಚಿಂಗ್ ವಾರೆಂಟ್ ಅನ್ನ ತೆಗೆದುಕೊಂಡು ಇಲ್ಲಿಗೆ ಬಂದಿರೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇಲ್ಲಿ ಬಂದು ಆ ಇವತ್ತು ಎಷ್ಟೊತ್ತವರೆಗೂ ಇಲ್ಲಿ ತಲಾಶ್ ನಡೆಸ್ತಾರೆ. ನೋಡಿ, ಒಂದು ಕಡೆ ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೂ ಮೋಹನ್ ಶೆಟ್ಟಿ ತಿಮರೋಡಿ ಅವರ ನಿವಾಸಕ್ಕೆ ಹೋದಂತ ಸಂದರ್ಭದಲ್ಲಿ ಹದಿನೇಳು ಗಂಟೆ ನಿರಂತರವಾಗಿ ತಲಾಶನ್ನ ಕೂಡ ಮಾಡಿದ್ರು. ಮತ್ತೊಂದು ಕಡೆ ಮತ್ತೊಂದು ಕಡೆ ನೋಡಿ, ಒಂದು ರಸ್ತೆಯಲ್ಲಿ ಯಾರನ್ನು ಕೂಡ ಹೋಗೋದಕ್ಕೆ ಬಿಡ್ತಾ ಇಲ್ಲ. ಒಂದು ಅರ್ಧ ಗಂಟೆ ಯಾರಿಗೂ ಕೂಡ ಹೋಗೋದಕ್ಕೆ ಇಲ್ಲಿ ಸ್ಥಳೀಯ ಪೊಲೀಸರು ಬಿಡ್ತಾ ಇಲ್ಲ. ನೋಡಿ, ಮೊದಲಿಗೆ ಇದೇ ರಸ್ತೆಯಲ್ಲಿ ಸಾಗಿದ್ರು, ಆದ್ರೆ ಇದೇ ಒಂದು ರೋಡ್ ಅನ್ನೋದು ಅವ್ರಿಗೆ ಗೊತ್ತಿರ್ಲಿಲ್ಲ. ನಾವು ಕೂಡ ಅವನ್ನ ಫಾಲೋ ಮಾಡ್ಕೊಂಡು ಹೋಗಿದ್ವಿ. ಆದ್ರೆ ಸ್ಥಳೀಯ ಪೊಲೀಸರು ಬಂದು ಸ್ಥಳೀಯ ಪೊಲೀಸರ ಸಹಾಯದಿಂದ ಈಗ ಇದು ಯಾವ ಮನೆ ಅನ್ನೋದು ಸ್ಪಷ್ಟವಾಗಿ ತಿಳಿಸ್ತಾರೆ. ಲೋಕಲ್ ಪೊಲೀಸ್ನವರ ಸಹಾಯವನ್ನ ಪಡೆದುಕೊಂಡು ಈಗ ಚಿನ್ನಯ್ಯನನ್ನ ಇದೇ ರಸ್ತೆಯಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಇಲ್ಲಿ ಈ ಒಂದು ರಸ್ತೆಯಲ್ಲಿ ಬ್ಲಾಕ್ ಮಾಡುವಂತ ಕೆಲಸವನ್ನ ಕೂಡ ಮಾಡಲಾಗಿದೆ. ಇನ್ನು ಪ್ರಮುಖವಾಗಿ ಈ ರಸ್ತೆಯಲ್ಲಿ ಯಾರ ಮನೆ ಇದೆ ಅನ್ನೋದು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇಲ್ಲಿ ಚಿನ್ನಯ್ಯ ಬಂದಿದ್ನ, ಯಾವ ಮನೆಯಲ್ಲಿದ್ದ ಅನ್ನೋದು ಆದ್ರೆ ಸ್ಪಷ್ಟವಾದಂಥ ಮಾಹಿತಿ ಸಿಗ್ತಾ ಇಲ್ಲ. ಪೀಣ್ಯದ ಬಳಿ ಇರುವಂತಹ ಒಂದು ಮನೆಗೆ ಕರ್ಕೊಂಡು ಬಂದಿದ್ದಾರೆ. ಈಗ ಆ ಒಂದು ತನಿಖಾ ತಂಡ, ಎಸ್ ಐ ಟಿ ತನಿಖಾ ತಂಡ ಇದೇ ಒಂದು ರಸ್ತೆಯಲ್ಲಿರುವಂತಹ ಒಂದು ನಿವಾಸಕ್ಕೆ ಹೋಗಿ ಹೋಗಿದ್ದಾರೆ. ಇಲ್ಲಿ ಯಾರ ಮನೆ ಇದೆ ಅದು ಗೊತ್ತಿಲ್ಲ. ಆದ್ರೆ ಇಲ್ಲಿ ಸ್ಥಳೀಯ ಪೊಲೀಸರು ಕೂಡ ಯಾವುದೇ ರೀತಿಯಾದಂತಹ ಮಾಹಿತಿ ಇಲ್ಲ. ಅಂದ್ರೆ ಯಾರ ಮನೆಗೆ ಹೋಗಿರ್ಬೋದು ಅನ್ನೋದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗುತ್ತೆ. ಇಲ್ಲಿ ಏನು ಸಿಗುತ್ತೆ ಅಥವಾ ಯಾವ ವಿಚಾರಕ್ಕೋಸ್ಕರ ಒಂದು ಸರ್ಚಿಂಗ್ ಪರ್ಮಿಷನ್ ಅನ್ನ ತೆಗೆದುಕೊಂಡು, ಸರ್ಚಿಂಗ್ ವಾರೆಂಟ್ ಅನ್ನ ತೆಗೆದುಕೊಂಡು ಇಲ್ಲಿಗೆ ಬಂದು ಸರ್ಚಿಂಗ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಸ್ಥಳ ಮಹಾಜರನ್ನ ಮಾಡುವ ಸಲುವಾಗಿ ಇಲ್ಲಿಗೆ ಬಂದಿದ್ದಾರೆ. ಪೀಣ್ಯದಲ್ಲಿರುವಂತಹ ಒಂದು ನಿವಾಸ ಅಂದ್ರೆ ಇದು ಜಯಂತ್ ಅವರು ಇದ್ದಂತಹ ಮನೆನ ಅನ್ನೋದು ಒಂದು ಕಡೆ ಪ್ರಶ್ನೆ ಆಗಿದೆ. ಆದ್ರೆ ಅಧಿಕೃತವಾದಂತಹ ಮಾಹಿತಿ ಇನ್ನೂ ಕೂಡ ಸಿಕ್ಕಿಲ್ಲ. ಆದ್ರೆ ಪ್ರಮುಖವಾಗಿ ಈ ಒಂದು ಜಾಗದಲ್ಲಿ ನಾವು ಆತನನ್ನ ಚಿನ್ನಯ್ಯನನ್ನ ಕರ್ಕೊಂಡು ಹೋಗಿದ್ದಾರೆ. ಇಲ್ಲಿ ಕರ್ಕೊಂಡ್ಬಂದು ಸ್ಥಳ ಮಹಾಜರನ್ನ ಮಾಡುವ ಸಲುವಾಗಿ ಬಂದಿದ್ದಾರಾ ಅಥವಾ ಏನಾದ್ರೂ ಮಹತ್ವದ ಸಾಕ್ಷಿಗಳನ್ನ ಕಲೆ ಹಾಕುವ ಸಲುವಾಗಿ ಇಲ್ಲಿಗೆ ಕರೆದುಕೊಂಡು ಬರಲಾಗಿದ್ಯಾ ಅನ್ನೋದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗುತ್ತೆ. ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಸೋಕೋ ಟೀಮ್ ಕೂಡ ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರೀಚ್ ಆಗುತ್ತೆ. ಇಲ್ಲಿ ನೋಡಿ, ಸ್ಥಳೀಯ ಮಟ್ಟದಲ್ಲಿ ಎಲ್ಲರೂ ಕೂಡ ಕುತೂಹಲದಿಂದ ನೋಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ನೋಡಿ, ಎಲ್ಲರೂ ಕೂಡ ನಾವು ನಿಮಗೆ ನಮ್ಮ ಕ್ಯಾಮ್ರಾಮನ್ ತೋರಿಸ್ತಿದ್ದಾರೆ. ಸ್ಥಳೀಯರಲ್ಲೂ ಕೂಡ ಒಂದು ಕುತೂಹಲ ಇದೆ, ಇಲ್ಲಿ ಯಾವ ಕಾರಣಕ್ಕೋಸ್ಕರ ಏನಾಗ್ತಾ ಇದೆ ಅಂತೇಳಿ. ಸೋಕೋ ಟೀಮ್ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರುತ್ತೆ. ಅಧಿಕಾರಿಗಳ ತಂಡ ಕೂಡ ಈಗ ಬರುತ್ತೆ. ಆ, ಒಂದು ಕಡೆ ನೋಡಿ, ಕುತೂಹಲದಿಂದ ಎಲ್ಲರೂ ಕೂಡ ನೋಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇಲ್ಲಿ ಯಾರ ಮನೆಗೆ ಕರ್ಕೊಂಡ್ ಬಂದಿದ್ದಾರೆ, ಇದು ಯಾರಿದ್ದಿದ್ದು ಮನೆ, ಚಿನ್ನಯ್ಯ ಇದೇ ಮನೆಯಲ್ಲಿ ವಾಸ ಆಗಿದ್ನಾ ಅಥವಾ ಬೇರೆ ಯಾರಿಗಾದ್ರು ಸಂಬಂಧಪಟ್ಟಿದ್ದ ಮನೆನಾ ಅಥವಾ ಏನಿರಬಹುದು ಅನ್ನೋದು ಕುತೂಹಲ ಅಂತೂ ಇದ್ದೇ ಇದೆ. ನೋಡಿ, ನಾನು ಕೆಲವೇ ಕ್ಷಣಗಳಲ್ಲಿ ಪ್ರವೀಣ್, ನಾನು ಅಧಿಕಾರಿಗಳ ತಂಡ ಬರ್ತಾ ಇದೆ. ಅಧಿಕಾರಿಗಳಲ್ಲಿ ಮುಂದೆ ಹೋಗಿ ಯೂಟರ್ನ್ ತಗೊಂಡು ಬರ್ತಾರೆ. ಯೂಟರ್ನ್ ತಗೊಂಡು ಬಂದು ಈಗ ಅವರು ಕೂಡ ಒಳಗಡೆ ಹೋಗ್ತಾರೆ. ಆಗ ಒಂದು ಸ್ಪಷ್ಟವಾದಂತಹ ಚಿತ್ರಣ ಅಂತೂ ಸಿಕ್ಕೇ ಸಿಗುತ್ತೆ. ಇಲ್ಲಿ ಜಯಂತ್ ನಿವಾಸನ ಅಥವಾ ಬೇರೆ ಮಟ್ಟಣ್ಣವರ ನಿವಾಸ ಇತ್ತ ಅನ್ನೋದು ಅಧಿಕೃತವಾದಂತಹ ಮಾಹಿತಿ ಅಂತ ಸಿಕ್ಕಿಲ್ಲ. ಆದ್ರೆ ಸರ್ಚಿಂಗ್ ವಾರೆಂಟ್ ಅನ್ನ ತೆಗೆದುಕೊಂಡು ಇಲ್ಲಿಗೆ ಬಂದಿರೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇಲ್ಲಿ ಬಂದು ಆ ಇವತ್ತು ಎಷ್ಟೊತ್ತವರೆಗೂ ಇಲ್ಲಿ ತಲಾಶ್ ನಡೆಸ್ತಾರೆ. ನೋಡಿ, ಒಂದು ಕಡೆ ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೂ ಮೋಹನ್ ಶೆಟ್ಟಿ ತಿಮರೋಡಿ ಅವರ ನಿವಾಸಕ್ಕೆ ಹೋದಂತ ಸಂದರ್ಭದಲ್ಲಿ ಹದಿನೇಳು ಗಂಟೆ ನಿರಂತರವಾಗಿ ತಲಾಶನ್ನ ಕೂಡ ಮಾಡಿದ್ರು. ಮತ್ತೊಂದು ಕಡೆ ಮತ್ತೊಂದು ಕಡೆ ನೋಡಿ, ಒಂದು ರಸ್ತೆಯಲ್ಲಿ ಯಾರನ್ನು ಕೂಡ ಹೋಗೋದಕ್ಕೆ ಬಿಡ್ತಾ ಇಲ್ಲ. ಒಂದು ಅರ್ಧ ಗಂಟೆ ಯಾರಿಗೂ ಕೂಡ ಹೋಗೋದಕ್ಕೆ ಇಲ್ಲಿ ಸ್ಥಳೀಯ ಪೊಲೀಸರು ಬಿಡ್ತಾ ಇಲ್ಲ. ನೋಡಿ, ಮೊದಲಿಗೆ ಇದೇ ರಸ್ತೆಯಲ್ಲಿ ಸಾಗಿದ್ರು, ಆದ್ರೆ ಇದೇ ಒಂದು ರೋಡ್ ಅನ್ನೋದು ಅವ್ರಿಗೆ ಗೊತ್ತಿರಲಿಲ್ಲ. ನಾವು ಕೂಡ ಅವನ್ನ ಫಾಲೋ ಮಾಡ್ಕೊಂಡು ಹೋಗಿದ್ವಿ. ಆದ್ರೆ ಸ್ಥಳೀಯ ಪೊಲೀಸರು ಬಂದು ಸ್ಥಳೀಯ ಪೊಲೀಸರ ಸಹಾಯದಿಂದ ಈಗ ಇದು ಯಾವ ಮನೆ ಅನ್ನೋದು ಸ್ಪಷ್ಟವಾಗಿ ತಿಳಿಸ್ತಾರೆ.